ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ ನಮ್ಮೊಟ್ಟಿಗಿದ್ದಾರೆ ಚೇತನ್ ಪೂಜಾರಿ ಅವರು. ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಎಲ್ಲರೂ ಇದ್ದರು ಸಹ ಇವರು ಉಪಾಧ್ಯಕ್ಷರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಜಿಲ್ಲಾ ಮಟ್ಟದಲ್ಲಿ ದೊಡ್ಡದಾದಂಥ ಸಂಘಟನೆ ಬೆಳೆದು ನಿಂತಿದೆ. ಸಾವಿರಾರು ಮಂದಿ ಸದಸ್ಯರು ಕೂಡ ಇದರಲ್ಲಿ ಸದಸ್ಯರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ. ಉತ್ತಮ ಆಡಳಿತ ಮಂಡಳಿಯೊಂದಿಗೆ ಸರ್ಕಾರದ ನಿಯಮಗಳನ್ನು ಪಾಲಿಸುತ್ತಾ ಹಲವು ಕಾರ್ಯಕ್ರಮಗಳನ್ನು, ಸರ್ಕಾರದ ಸುತ್ತೋಲೆಗಳನ್ನು ಪಾಲಿಸ್ತಿದ್ದಾರೆ. ಚೇತನ್ ಪೂಜಾರಿ ಅವರು ಉಪಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಿದ್ದಾರೆ ಆ ಒಂದು ಸಂಘಟನೆಯೊಳಗೆ. ಸರ್, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಿಮಗೂ ಕೂಡ.
ಈಗಾಗಲೇ ತಿಳಿದಿರೋ ಹಾಗೆ ತಾವು ಸಂಘಟನೆ ಕಟ್ಟಿ ಸಂಘಟನೆಯಲ್ಲಿ ದೊಡ್ಡ ಜವಾಬ್ದಾರಿಯನ್ನು ವಹಿಸಿಕೊಂಡು ಎಲ್ಲರೊಟ್ಟಿಗೆ ಕೂಡ ಬೆರೆತ್ಕೊಂಡು ಸರ್ಕಾರದ ಸುತ್ತೋಲೆಗಳನ್ನ ಪಾಲಿಸ್ತಾ ತಮ್ಮ ವಹಿವಾಟುಗಳನ್ನ ನಡೆಸ್ತಾ ಇದ್ದಾರೆ.
ಹೌದು. ಹೌದು ಸರ್.
ಸರ್, ಇತ್ತೀಚೆಗೆ ತಮಗೆ ಈ GPS ಅಂತ ಒಂದು ಸಮಸ್ಯೆ ಎದುರಾಗಿರೋದ್ರಿಂದ ಎಲ್ಲ ಮಾಲೀಕರು ಮತ್ತು ಚಾಲಕರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ.
ಹೌದು. ಹೌದು.
ಇದರಿಂದ ಕಷ್ಟ ಆಗ್ತಾ ಇದೆ. ನೀವು ದುಡ್ದ ಹಣ ತೀರ ದಂಡ ರೂಪದಲ್ಲಿ ಕೊಡೋ ಒಂದು ಪರಿಸ್ಥಿತಿ ಆಗಿದೆ.
ಹೌದು
ಅದನ್ನು ಹೇಗೆ ವಿವರಿಸ್ಬೋದು ಅಂತೇಳಿ
ಸರ್. ಈಗಾಗಲೇ ಸರ್ಕಾರದ ಹೊಸ ಕಾನೂನು ಅಂತ ಹೇಳಿದ್ರೆ ಈಗ ಈ ಒನ್ ಸ್ಟೇಟ್ ಒನ್ GPS ಅಂತ ಒಂದು ಕಾನೂನು ಬಂದಿದೆ. ಯಾಕೆಂತ ಹೇಳಿದ್ರೆ ಈಗ ಕ್ರಷರ್ಲಲ್ಲಿ ಅಕ್ರಮವಾಗಿ ಮೆಟಲ್ನ ತಗೊಂಡೋಗ್ತಿದ್ದಾರೆ ಅಂತಕೊಂಡು ಅದಕ್ಕೆ ನಮ್ಮ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಹಣ ಬರಲಿ ಅಂತ ತಗೊಂಡು ಒಂದು ನಿಯಮವನ್ನು ತಂದಿದ್ದಾರೆ.
ಬೊಕ್ಕಸಕ್ಕೆ ಹಣ ಬರಲಿಕ್ಕೆ
GPS ಅಂತ ಹೇಳೋದು, ಒನ್ ಸ್ಟೇಟ್ ಒನ್ GPS ಅಂತ ಆಲ್ ಓವರ್ ಕರ್ನಾಟಕಕ್ಕೆ ಒಂದು ಒಂದೇ.
ಒಂದೇ ಒಂದು
ಅದು ಅದು ಏನು ಅಂತ ಹೇಳಿದ್ರೆ ಈಗ ಅದ್ರ ನಿಯಮವನ್ನು ಕರೆಕ್ಟಾಗಿ ನಮ್ಮ ಸರ್ಕಾರದ ಅಧಿಕಾರಿಗಳು ಅದನ್ನ ಕರೆಕ್ಟಾಗಿ ನಿಯಮವನ್ನು ಪಾಲಿಸಿಲ್ಲ.
ಪಾಲಿಸಿಲ್ಲ.
ಇದರ ವಿವರಣೆಯನ್ನು ಅವ್ರಿಗೂ ನಮ್ಮ ಚಾಲಕರಿಗಾಗಲಿ ಮಾಲೀಕರಾಗಲಿ ಇನ್ನು ಈ GPS ಅವರ ಆಗಿರ್ಬೋದು, ಈ ಮತ್ತೆ ಗಣಿಗಾರಿಕೆಯ ಅಧಿಕಾರಿಯವರಾಗಿರ್ಬೋದು, ವಿವರಣೆಯನ್ನು ನಮ್ಮ ಚಾಲಕರಿಗೆ ಮಾಲೀಕರಿಗೆ ಇನ್ನು ಅದರ ಮಾಹಿತಿಯನ್ನು ಕರೆಕ್ಟಾಗಿ ಕೊಡಲಿಲ್ಲ.
ಅಧಿಕಾರಿಗಳಾಗಲಿ ಕೊಡಲಿಲ್ಲ. ಸರ್, ಈಗ ಈ ಸಮಸ್ಯೆ ಹೇಗೆ ಉಲ್ಬಣಿಸ್ತು ಅಂತೇಳಿ?
ಸಮಸ್ಯೆ ಈಗ ಏನಂತ ಹೇಳಿದ್ರೆ, ಈಗ ನಮಗೆ ಗೋಣಿಗೆಪ್ಪಕ್ಕೆ ಮೆಟಲ್ಸ್ ಬೇಕು. ಅಕಸ್ಮಾತ್ ನಾವೀಗ ಕಳತ್ಮಾಡ ಕ್ರಷರ್ ಇತ್ತು, ಕಳತ್ಮಾಡ ತೆಗ್ದಿದ್ವಿ. ಅಕಸ್ಮಾತ್ ಬೆಟ್ಟದ ಬರ ಇದ್ದೆ, ಬೆಟ್ಟದ ಬರ ತೆಗ್ದಿದ್ವಿ. ಗೋಣಿಗೆಪ್ಪಕ್ಕೆ ಮೆಟಲ್ಸ್ ಬೇಕು. ಗೋಣಿಗೆಪ್ಪ ನಾವು ಎಲ್ಲಿಗೆ ಬೇಕು ಅಲ್ಲಿಗೆ ಪರ್ಮಿಟ್ ತೆಗಿಬೇಕು.
ಅದು ಆ ಕ್ರಷರ್ಲಿ ತೆಗಿಬೇಕಾ, ಎಲ್ಲಿ ತೆಗಿಬೇಕು?
ಕ್ರಷರ್ಯಿಂದಲೇ ತೆಗಿಬೇಕು. ಕ್ರಷರ್ ಆಗಿರ್ಬೋದು, ಕ್ವಾರೆ ಆಗಿರ್ಬೋದು.
ಪರ್ಮಿಟ್ ತೆಗಿಬೇಕು, ಕೋರೆ ಆಗಿರ್ಬೋದು.
ಆ ಕ್ರಷರ್ ಆಗಿರ್ಬೋದು, ಕ್ವಾರೆ ಅಲ್ಲಿ ಪರ್ಮಿಟ್ ತೆಗೆದಿರೋದು ನಮಗೆ ಗೋಣಿಗೆಪ್ಪ ಬೇಕಾದ್ರೆ ಗೋಣಿಗೆಪ್ಪಕ್ಕೆ ಬರ್ತಾ ಇಲ್ಲ
ಬರ್ತಾ ಇಲ್ಲ.
ನಮಗೆ. ಏಕೆಂತ ಹೇಳಿದ್ರೆ ಗೋಣಿಗೆಪ್ಪ ಬೇಕಾದ್ರೆ ಕುಟ್ಟಕ್ಕೆ ಹಾಕಬೇಕು,
ಅಂದರೆ ಇಲ್ಲಿ GPS ತೋರಿಸ್ತಾ ಇಲ್ಲ.
ತೋರಿಸ್ತಾ ಇಲ್ಲ. ಅದನ್ನ ನಮ್ಮ GPS ಅವರು ಮತ್ತೆ ನಮ್ಮ ಭೂ ಮತ್ತು ಗಣಿ ಇಲಾಖೆಯ ಅಧಿಕಾರಿಯವರು ಅದನ್ನು ಸರಿಪಡಿಸಬೇಕು.
ಓಕೆ.
ಅವರು ಇದುವರೆಗೆ ಸರಿಪಡಿಸಲಿಲ್ಲ. ಈ ನಿಯಮ ಪ್ರಕಾರ ನವೆಂಬರಿಂದ GPS ಅಳವಡಿಕೆ ಆಗಿದೆ.
ಹಾಂ
ಈವರೆಗೆ ಹೆಚ್ಚು ಕಮ್ಮಿ 1,000 GPS ಮೇಲೆ ಆಗಿರ್ಬೋದು.
ಹಾಂ
ನಮ್ಮ ಕೊಡಗು ಜಿಲ್ಲಾ ಲಾರಿ ಮಾಲೀಕರ ಹಾಗೂ ಚಾಲಕ ಸಂಘದ ಮೆಂಬರ್ಶಿಪ್ ತಗೊಂಡಂತ ಗಾಡಿಯವರಿಗೆ 1000 ಮೇಲೆ GPS fit ಆಗಿದೆ ಆಲ್ರೆಡಿ.
ಹೌದು, ಆಗಿದೆ.
ಈಗ ಅವರು ಎಲ್ಲರಿಗೆ ಸೇರಿ ಈಗ ಈ ಭೂ ಮತ್ತು ಗಣಿ ಇಲಾಖೆಯಿಂದ ನೋಟಿಸ್ ಜಾರಿಯಾಗಿದೆ. ಯಾಕಂತ ಹೇಳಿದ್ರೆ ನಿಯಮ ಉಲ್ಲಂಘನೆ ಮಾಡಿದ್ದೀರಾ ಅಂತ.
ಓಕೆ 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 ಹಾಂ,
ಅದೇ ರೀತಿಯಾಗಿ ನಿಯಮ ಉಲ್ಲಂಘನೆ ಅಂತ ಹೇಳಿದ್ರೆ ಒಂದು ನಿಯಮ ಉಲ್ಲಂಘನೆ ಮಾಡಿದ್ರೆ 10,000 ರೂಪಾಯಿ ದಂಡ.
ಓಹೋ,
ಈ ದಂಡ ಒಂದು ಪ್ರತಿಯೊಂದು ಕೆಲವು ಲಾರಿ ಮಾಲೀಕರಿಗೆ ಒಂದೊಂದು 10,000ದಂಗೆ ಹೆಚ್ಚು ಕಮ್ಮಿ ಒಂದು ಒಬ್ಬೊಬ್ಬರಿಗೆ 20,000 ಬಂದಿದೆ, 50,000 ಬಂದಿದೆ, 80,000 ಬಂದಿದೆ, 1,50,000, 90,000 ಗಂಟ ಕೂಡ ಬಂದಿದೆ.
ಹ್ಞೂ, ಇದು ನಿಮಗೆ ನೋಟಿಸ್ ಬಂದಿದೆ ಗೊತ್ತಾಗಲಿಲ್ಲ.
ಎಲ್ಲ ನೋಟಿಸ್ ಬಂದಿದೆ.
ಹಾಂ,
ನೋಟಿಸ್ ಅಂತ ಹೇಳಿದ್ರೆ ಜನ ಈಗ ನಮಗೀಗ ಅವರು ಏನು ಅಂತ ಹೇಳಿದ್ರೆ ನಮಗೆ ಅವರು ತಿಳುವಳಿಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಈಗ ನಮಗೆ ಇವತ್ತಾದ್ರೆ ನಮಗೆ ನಾಳೆಗೆ ಗೊತ್ತಾಗುವಂಗೆ ಮಾಡಬೇಕು.
ಗೊತ್ತಾಗಬೇಕು, ಮಾಡಬೇಕು.
ಆದ್ರೆ ಅವರು ಅಧಿಕಾರಿಗಳು ಆ ತರ ಮಾಡ್ತಾ ಇಲ್ಲ.
ಹಾಂ,
ನಮಗೀಗ ಈ ತಿಂಗಳಾದ್ರೆ ನಮಗೆ 2 ತಿಂಗಳು ಕಳೆದು ಬಿಟ್ಟು ನಮಗೆ ಗೊತ್ತಾಗ್ತಾ ಇರೋದು ಆಗಿದೆ ಅಂತ ಮರ್ತೆ ಹೋಗಿರ್ತದೆ.
ನೋಟಿಸ್ ಇಲ್ಲಿ ನೀವು ಉಲ್ಲಂಘನೆ ಇಂಥ ಕಡೆ ಮಾಡಿ ನಿಮಗೆ ಮರ್ತೇ ಹೋಗಿರ್ತದೆ. ಓಕೆ ಓಕೆ,
ಅದನ್ನ ಇವು ನಮ್ಮ GPS ಅವರಾಗಿರ್ಬೋದು, ಅಕಸ್ಮಾತ್ ನಮ್ಮ ಭೂ ಮತ್ತು ಗಣಿ ಇಲಾಖೆಯ ಅಧಿಕಾರಿಯವರು ಅದನ್ನ ಸರಿಪಡಿಸಬೇಕು.
ಮಾಡಬೇಕು.
ಈಗ ನಮಗೆ ಏನು ಅಂತ ಹೇಳಿದ್ರೆ ನಮ್ಮ ಚಾಲಕರಿಗೆ ಮಾಲೀಕರಿಗೆ ಈಗ ಸಮಸ್ಯೆ ಆಗಿರೋದು ಅಂತ ಹೇಳಿದ್ರೆ ಈ ನಿಯಮದಿಂದ ಎಲ್ಲ ಪ್ರತಿಯೊಂದು ಈಗ ಎಲ್ಲಿಗೆ ನಮಗೆ ಸ್ಪಾಟ್ ಬೇಕು ಅಲ್ಲಿಗೆ ಅಂತ ಬರ್ತಾ ಇಲ್ಲ.
ಸಮಸ್ಯೆ ಆಗಿದೆ, ಬರ್ತಾ ಇಲ್ಲ ಸರ್. ಅದು ಯಾಕೆ, ಅದು ಯಾವ ರೀತಿ ಈಗ ನೀವು ಕ್ರಷರ್ಗೆ ಹೋಗಿ ನೀವೀಗ ನಾನು ಗೋಣಿಕೊಪ್ಪಕ್ಕೆ ನನಗೆ ಒಂದು ಮೆಟೀರಿಯಲ್ ಬೇಕು ಅಂತೇಳಿ ತಗೊಳ್ತೀರಿ, ಅಲ್ಲಿ ಯಾವ ರೀತಿ ಚಟುವಟಿಕೆಗಳಾಗುತ್ತೆ ಅಂತೇಳಿ?
ಹೌದು ಹೌದು. ಅಲ್ಲಿಗೆ ಅಂತ ಹೇಳಿದ್ರೆ ನಮಗೆ ಮೆಟೀರಿಯಲ್ಸ್ ಬೇಕಾದ್ರೆ GS fence ಅಂತ ಕ್ರಷರಿಗೆ ಅಳವಡಿಕೆ ಆಗಿದೆ ಅಂತ ಅದು ನಮಗೆ ಗೊತ್ತಿಲ್ಲ, ನಮಗೆ ಮಾಹಿತಿ ಇಲ್ಲ ಅದರ ಬಗ್ಗೆ.
ಹಾಂ, ಓಕೆ ಓಕೆ,
ನಮ್ಮ ಲಾರಿ ಮಾಲೀಕರಿಗೆ ಚಾಲಕರಿಗೆ ಮಾಹಿತಿ ಇಲ್ಲ, ಎಲ್ಲಿ ಗಂಟ GS fence ಅಂತ ಹೇಳೋದು ಮಾಹಿತಿ ಇಲ್ಲ, ಎಲ್ಲಿ ಗಂಟೆ ಇದೆ ಅಂತ.
ಇಲ್ಲ ಇಲ್ಲ, ಹಾಂ
ಯಾಕಂತ ಹೇಳಿದ್ರೆ ಅದ್ರ ಒಳಗಡೆ ಅಕಸ್ಮಾತ್ ನಾವೊಂದು ಕ್ರಷರ್ ಒಳಗಡೆ ಎಂಟ್ರಿ ಆಗ್ತೀವಿ, ಎಂಟ್ರಿ ಆಗಿ ಅಲ್ಲಿ ಮೆಟೀರಿಯಲ್ಸ್ ಇಲ್ಲ, ನಾವು ವಾಪಸ್ ಬರುವಾಗ ಅದು ಏನಾಗ್ತದೆ ಅಂತ ಹೇಳಿದ್ರೆ ಎಂಟ್ರಿ ಆಗಿರ್ತದೆ,
ಹಾಂ, ಒಳಗಡೆ ಹೋಗಿದೆ, ಎಂಟ್ರಿ ಆಗ್ಬಿಡ್ತದೆ. ಹಾಂ, ಓ, ಖಾಲಿ ಬಂದರೂ ದಂಡ ಬರ್ತದೆ.
ಅದಕ್ಕೆ ದಂಡ ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ಖಾಲಿ ಬಂದ್ರು ದಂಡ ಇದೆ, ಖಾಲಿ ಬಂದವರಿಗೆ ಹೆಚ್ಚು ಕಮ್ಮಿ ದಂಡ ಸಖತ್ ಸುಮಾರು ಬಂದಿದೆ.
ಓಕೆ ಓಕೆ,
ಅದೇ ರೀತಿ ನಮ್ಮ ವೆಹಿಕಲ್ ಏನಾದ್ರು ನಾವು ರಿಪೇರಿ ಏನಾದ್ರು ಆಯ್ತು, ಅಕಸ್ಮಾತ್ ಏನಾದ್ರು ಬ್ಯಾಟ್ರಿ ಬಿಚ್ಚುವಂತ ಸಮಸ್ಯೆ ಬಂತು, ಬ್ಯಾಟ್ರಿ ಬಿಚ್ಚಿದ್ರೆ ಅದು ಡಿಸ್ಕನೆಕ್ಟ್ ಅಂತ ಬರ್ತಾ ಇದೆ, ಅದಕ್ಕೂ ಕೂಡ ದಂಡ.
ಹಾಂ ಹಾಂ, ಓಹೋ, ದಂಡ. ಓ, ನಿಮ್ಮ ಲಾರಿಗಳನ್ನು ಒಳ್ಳೆ ರೀತಿ ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ, ಎತ್ಕೊಳ್ಳೋಕ್ಕೂ ಆಗೋದಿಲ್ಲ, ಅದಕ್ಕೂ ದಂಡ.
ವರ್ಕ್ಶಾಪಿಗೆ ಹೋಗಿ ಬ್ಯಾಟ್ರಿ ಬಿಚ್ಚಿದ್ರೆ ಅದಕ್ಕೂ ದಂಡ.
ಒಟ್ಟಾಗಿ ಒಂಥರ ಸುಲಿಗೆ ಥರ ಆಗ್ಬಿಟ್ಟಿದೆ, ಸುಲಿಗೆ ಆಗಿದೆ ಸರ್.
ಸುಲಿಗೆ ಆಗಿದೆ ಇದು.
ಈಗ ಈ GPS ಅಳವಡಿಸದೆ ಸಾಕಷ್ಟು ಮಂದಿ ಇದನ್ನ ಲೋಡ್ ಹೊಡಿತಾರೆ ಅಂತ ಒಂದು ಮಾಹಿತಿ ಇದೆ.
ಹೌದು,
ಹಾಂ, ಅವ್ರಿಗೆ ಯಾವ ರೀತಿಯಲ್ಲಿ ಸಿಗ್ತದೆ?
ಅವರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ,
ಹಾಂ, ಈಗ ನೀವು ನ್ಯಾಯಯುತವಾಗಿ ಹೋಗ್ತಿರೋದಕ್ಕೆ ನಿಮಗೆ ಸಮಸ್ಯೆ ಆಗ್ತದೆ,
ಹೋದವರಿಗೆ ಸಮಸ್ಯೆ, ಸರ್ಕಾರದ ನಿಯಮವನ್ನು ಪಾಲಿಸುವವರಿಗೆ ಸಮಸ್ಯೆ. ಈಗ ರಾಜಾರೋಷವಾಗಿದ್ದಾರೆ, ಯಾರು ಏನು ಕೇಳ್ತಾ ಇಲ್ಲ, ಏನಿಲ್ಲ, ಆರಾಮಾಗಿದ್ದಾರೆ ಅವರು.
ಸಮಸ್ಯೆ ಆಗಿದೆ. ಅವರು ಆ ರಾಜಾರೋಷವಾಗಿ ಏನು ಕೇಳ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ. ಓಕೆ, ಅವರು ಒಳ್ಳೆ ಬಿಸ್ನೆಸ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ತಾರೆ ಸರ್.
ಹೌದು
ಈ ಸಂಬಂಧ ಈ ಕ್ಷೇತ್ರ ಶಾಸಕ ಪೊನ್ನಣ್ಣವ್ರನ್ನ ತಾವ್ಯಾರು ಭೇಟಿ ಮಾಡಿದ್ರಿ ಅಂತ ಹೇಳ್ತಾರೆ?
ಹೌದು, ಭೇಟಿ ಮಾಡಿದ್ದು ಮೊನ್ನೆ ಕೂಡ ಹೋಗಿ ನಮ್ಮ ಶಾಸಕರಾದಂಥ ಮಾನ್ಯ ಪೊನ್ನಣ್ಣನವ್ರನ್ನ ಭೇಟಿ ಮಾಡಿದ್ವಿ. ಅದೇ ರೀತಿ ಮಡಿಕೇರಿ ಶಾಸಕರಾದಂಥ ಡಾಕ್ಟರ್ ಮಂತ್ರಗೌಡ ಅವ್ರನ್ನ ಕೂಡ ನಾವು ಭೇಟಿ ಮಾಡಿ ಅವರಿಗೆ ಒಂದು ಮನವಿ ಸಲ್ಲಿಸಿದ್ವಿ.
ಹ್ಞೂ
ಅವರು ಕೂಡ ಒಂದು ಒಳ್ಳೆ ಉತ್ತಮವಾದ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಹ್ಞೂ
ಮಾನ್ಯ ಮಂತ್ರಗೌಡನವರು. ಅದೇ ರೀತಿ ನಮ್ಮ ಶಾಸಕರಾದಂಥ ವಿರಾಜಪೇಟೆ ಪೊನ್ನಣ್ಣ ಸರ್ ಅವರಿಗೂ ಕೂಡ ನಾವು ಭೇಟಿ ಮಾಡಿ ಅವರು ಕೂಡ ನಮ್ಮನ್ನು ಬೆಂಗಳೂರಿಗೆ ಬರಲಿಕ್ಕೆ ಹೇಳ್ತಾ ಇದ್ದಾರೆ.
ಓಕೆ.
ಮಾನ್ಯ ಇದರ ಮುಖ್ಯ ಅಧಿಕಾರಿ ಆಗಿರ್ಬೋದು, ಸಚಿವರಾಗಿರ್ಬೋದು, ಅವರನ್ನು ಖುದ್ದು ಭೇಟಿ ಮಾಡಿ ನಿಮ್ಮನ್ನು ಅವರು ಕೂಡ ಒಂದು ಮಾತಾಡಿಸ್ವಿ ಅಂತ ಹೇಳಿದ್ರು. ಇದಕ್ಕೊಂದು ಶಾಶ್ವತ ಪರಿಹಾರ ಕೊಡ್ತೀವಿ ಅಂತ ಕೊಂಡು ಹೇಳಿದ್ದಾರೆ ಅವರು.
ಅದ್ರ ತಾವು ಒಂದು ನಿಯೋಗ ಏನು ನಿಮ್ಮ ಮಾಲೀಕರ ಸಂಘ ಇದೆ,
ನಿಯೋಗ ನಮ್ಮ ಲಾರಿ ಚಾಲಕರು ಹಾಗೂ ಮಾಲೀಕರ ಸಂಘದ ಒಂದು ನಿಯೋಗವನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ.
ನಿಯೋಗ ಸಚಿವರ ಬಳಿ ಕರ್ಕೋಗ್ತೇವೆ. ಇದರಿಂದ ಒಂದು ಸಮಾಧಾನಕರವಾದ ಆಗಿದೆ.
ಸಮಾಧಾನಕರ ಆಗಿದೆ. ಯಾಕಂದ್ರೆ ಈಗಾಗಲೇ ಬಂದಿರುವಂತ ದಂಡವನ್ನು ಇಲ್ಲಿಗೆ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಅಧಿಕಾರಿಗೆ ಸೂಚನೆ ಕೊಟ್ಟಿದ್ದಾರೆ.
ಅಧಿಕಾರಿಗಳಿಗೆ ಸೂಚನೆ,
ಎರಡು ನಮ್ಮ ಶಾಸಕರು ಸೂಚನೆ ಕೊಟ್ಟಿದ್ದಾರೆ.
ಸೂಚನೆ ಕೊಟ್ಟು ಹಿಂಗಾಗಿ ಕ್ಷೇತ್ರದ ಶಾಸಕರು ಒಂದಷ್ಟು ನಿಮಗೆ ಪ್ರಯೋಜನ ಸ್ಪಂದನೆ,
ಒಳ್ಳೆ ಒಂದು ನಮಗೆ ಉತ್ತಮವನ್ನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅವರು.
ಅದರಿಂದ ಸಮಾಧಾನ.
ಸಮಾಧಾನ ಇದೆ.
ಓಕೆ
ಈಗ ಬಂದಿರುವಂತ ದಂಡವನ್ನು ಇಲ್ಲಿಗೆ ನಿಲ್ಲಿಸಬೇಕು ಅಂತ ತಗೊಂಡು ಇದು ಮಾಡಿದ್ದಾರೆ.
ಓಕೆ.
ಅದನ್ನ ಕೈ ಬಿಡ್ಬೇಕು ಇಲ್ಲಿಗೆ ಅಂತ. ಯಾಕಂತ ಹೇಳಿದ್ರೆ 1,90,000, 1,01,000 ಎಲ್ಲ ಕಟ್ಲಿಕ್ಕೆ ಯಾರು ಇಲ್ಲ.
ಯಾರು ಸಾಲ
ಯಾಕಂದ್ರೆ ಎಲ್ಲ ಸಾಲದಲ್ಲಿರುವವರು ಆಲ್ರೆಡಿ. ಈಗ ಒಂದು ಮೆಟೀರಿಯಲ್ಸ್ ಇಳಿಸಿದ್ರೆ ಆಗಲೇ ದುಡ್ಡು ಸಿಗುವುದಿಲ್ಲ.
ಸಿಗೋದಿಲ್ಲ. ಆ ಉದ್ಯಮನೇ ಸ್ವಲ್ಪ ಕಷ್ಟದಲ್ಲಿರೋದು, ಎಲ್ಲ ಬ್ಯಾಂಕಲ್ಲಿ ಸಾಲ ಮಾಡಿ
ಹೌದೌದು, ಬ್ಯಾಂಕಲ್ಲಿ ಸಾಲ, ಫೈನಾನ್ಸಲ್ಲಿ ಸಾಲ, ಆಲ್ರೆಡಿ ಎಷ್ಟೋ ಚಾಲಕರು ಆಗಿರ್ಬೋದು, ಮಾಲೀಕರು ಸಾಲದ ಸುಳಿಯಲ್ಲಿದ್ದಾರೆ.
ಸಾಲ ಸುಳಿದಲ್ಲಿ. ಸರ್, ಈಗ ಇಂಥದಕ್ಕೆಲ್ಲ ವ್ಯವಸ್ಥೆಗಳು ಯಾವ ರೀತಿ ನಿಮಗೆ ಅನುಕೂಲಕರವಾಗಿ ಮಾಡಬೇಕು ಅಂತ ನಿಮ್ಮ ಅಭಿಪ್ರಾಯದಲ್ಲಿ ಹೇಳ್ತೀರಾ?
ಈಗ ನಮ್ಮ ಒಂದು ಅನಿಸಿಕೆ ಅಂತ ಹೇಳಿದ್ರೆ, ಮೊದಲು ಈಗ ಹೊರ ರಾಜ್ಯದಲ್ಲಿ, ಈಗ ಕೇರಳದಲ್ಲಿ ಇದೆ, ಕೇರಳದಲ್ಲಿ ಮೆಟೀರಿಯಲ್ಸ್ ಕೊಡ್ತಾ ಇದ್ದಾರೆ.
ಹ್ಞೂ.
ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಇನ್ಕ್ಲೂಡ್ ರಾಯಲ್ಟಿ ಆಗಿರ್ಬೋದು, GST ಆಗಿರ್ಬೋದು, ಜೊತೆಲೇ ಬರ್ತಾ ಇದೆ, ಒಟ್ಟಿಗೆ ಬರ್ತಾ ಇದೆ.
ಓಕೆ, ಒಟ್ಟಿಗೆನೆ. ಹಾಂ,
ನಮ್ಮ ಒಂದು ಇದು ಅಂತ ಹೇಳಿದ್ರೆ, ನಮಿಗೂ ಕೂಡ ಇಲ್ಲಿ ಅದೇ ತರ ಮಾಡಬೇಕು ಅಂತ ನಮ್ಮ ಎಲ್ಲರ ಒಂದು ಅನಿಸಿಕೆ.
ಓಕೆ. ಸರ್ಕಾರದ ಬೊಕ್ಕಸಕ್ಕೆ ನಿಮಗೇನು ಮೋಸ ಇಲ್ಲ, ನಾವು ಕೊಡಕ್ಕೆ.
ನಾವು ಸರ್ಕಾರಕ್ಕೆ ಮೋಸ ಆಗ್ಬಾರ್ದು. ನಾವು ಯಾಕಂತ ಹೇಳಿದ್ರೆ ನಾವು ಯಾರಿಗೂ ಸರ್ಕಾರಕ್ಕೆ ಮೋಸ ಮಾಡಬಾರ್ದು ಅಂತ ನಮ್ಮ ಒಂದಿದು. ನಾವು ಮೋಸ ಮಾಡ್ತಾ ಇಲ್ಲ.
Okay
ಯಾಕಂತ ಹೇಳಿದ್ರೆ ಎಲ್ಲಾ ಚಾಲಕರು ಈಗ ಇನ್ಸೂರೆನ್ಸ್ ದೊಡ್ಡ ಮೊತ್ತದ ಇನ್ಸೂರೆನ್ಸ್ ಇದೆ, ಅದೇ ರೀತಿ ಟ್ಯಾಕ್ಸ್ ಕೂಡ ದೊಡ್ಡ ಮೊತ್ತದ ಟ್ಯಾಕ್ಸ್ ಕಟ್ತಾ ಇದೀವಿ.
okay okay
ಅದೇ ರೀತಿ ಇದು ಕೂಡ ಸರ್ಕಾರ ಬೊಕ್ಕಸಕ್ಕೆ ಮೋಸ ಆಗಬಾರ್ದು.
okay
ಯಾಕಂತ ಹೇಳಿದ್ರೆ ನಮ್ಮಿಂದ ಸರ್ಕಾರಕ್ಕೆ ಲಾಸ್ ಆಗಬಾರ್ದು.
okay. Sir, ಇದರಲ್ಲಿ ಕ್ರಷರ್ ಅವರ ಪಾತ್ರ ಏನಾದರೂ ಇದೆಯಾ?
ಕ್ರಷರ್ ಅಧಿಕಾರಿ ಅವ್ರದ್ದು, GPS ಅವ್ರದ್ದು ಮತ್ತು ಭೂವಿಜ್ಞಾನ ಕೆಲಸ ಮಾಡ್ತಾ ಇಲ್ಲ.
ಭೂವಿಜ್ಞಾನ ಇಲಾಖೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಓಕೆ,
ಅವರು ಹಾಗೂ GPS ಅವರು ಎರಡು ಕರೆಕ್ಟಾಗಿ ಮಾಹಿತಿ, ಕರೆಕ್ಟಾಗಿ ಕೆಲಸ ಮಾಡಿ ಮಾಹಿತಿ ಕೊಟ್ರೆ ಎಲ್ಲ ಸರಿ ಆಗ್ತದೆ.
ಅವರಿಬ್ಬರು ಹೊಂದಾಣಿಕೆಯಿಂದ ಹೋದ್ರೆ ಇದೆಲ್ಲ ಒಂದು ತಹಬದಿ
ಹೊಂದಾಣಿಕೆಯಿಂದ ಹೋದ್ರೆ ಆಗುತ್ತೆ. ಯಾಕಂದ್ರೆ ಹೇಳಿದ್ರೆ GPS ಅನ್ನ ಪ್ರೈವೇಟ್ ಕಂಪನಿಯವರಿಗೆ ಕೊಟ್ಟಿದ್ದಾರಂತೆ, ಅದರಿಂದ ಇದು ಸಮಸ್ಯೆ ಆಗಿರೋದು.
ಕೊಟ್ಟಿದ್ದಾರೆ. ಸರ್, ಈಗ ಉದಾಹರಣೆಗೆ ಈಗ ನೀವು ಕಳಕ್ ಮಾಡಿದ ಮೆಟೀರಿಯಲ್ನ ತಗೊಂಡು ನೀವು ಉದಿಕೇರಿ ಭಾಗಕ್ಕೆ ಒಂದು ಪಾಯಿಂಟಿಗೆ ನೀವು ಇಳ್ಸಕ್ಕೆ ಹೋದರೆ ಅಲ್ಲಿ GPS ತೋರಿಸ್ತೀವಿ ಹೋದರೆ ಎಲ್ಲಿಗೆ ತೋರಿಸ್ಬೋದು ಅಂತ?
ಹೌದು ಹೌದು. ಈಗ ಅಲ್ಲಿಗೆ ಬರ್ತಾ, ನಾವು ಉದಿಕೇರಿ ಬೇಕು ಅಂತ ಹೇಳಿದ್ರೆ ಉದಿಕೇರಿ ಬರ್ತಾ ಇಲ್ಲ, ನಮಗೆ ಕುಟ್ಟಕ್ಕೆ ಹಾಕಬೇಕು.
ಹೌದಾ? ಆ ಸಂದರ್ಭದಲ್ಲಿ ಹೆಂಗೆ ನಿಮಗೆ ಸಮಸ್ಯೆ ಆಗುತ್ತೆ?
ಸಮಸ್ಯೆ ಏನು ಅಂತ ಹೇಳಿದ್ರೆ, ನಾವೀಗ ಉದಿಕೇರಿಗೆ, ನಾವೀಗ ರೋಡ್ ತಗೊಂಡು ಉದಿಕೇರಿಗೆ ನಾವು ಕುಟ್ಟಕ್ಕೆ ಪರ್ಮಿಟ್ ಹಾಕಿದೀವಿ.
ಇಳಿಸಿ. ಓಕೆ
ಪರ್ಮಿಟ್ ತಗೊಂಡೇ ನಾವು ಉದಿಕೇರಿಗೆ ಇಳಿಸಿ ಬರೋದು.
ಓಕೆ.
ಆದ್ರೆ ನಮಗೆ ನೆಕ್ಸ್ಟ್ 2 ತಿಂಗಳು ಕಳೆದ ಮೇಲೆ ನೀವು ಕುಟ್ಟಕ್ಕೆ ಹೋಗ್ಲಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ನೋಟಿಸ್ ಬರ್ತಾ ಇದೆ, 10,000 ರೂಪಾಯಿ ದಂಡ.
10,000 ದಂಡ. ನೀವು ಯಾಕೆ ಅಲ್ಲಿ ಹೋಗ್ಲಿಲ್ಲ?
ಯಾಕೆ ಅಲ್ಲಿಗೆ ಹೋಗಿಲ್ಲ, ರೀಚ್ ಆಗಿಲ್ಲ.
ಹಾಂ,
ಅದು ಡಿಸ್ಟೆನ್ಸ್ not reached ಅಂತ.
ಓಕೆ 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 ಆದರೆ ಇಲ್ಲಿ GPS ಇಲ್ಲದೆ ಆಗಿರೋದು ಆ ತಪ್ಪನ್ನು ಅವರು ಹೇಳ್ತಾ ಇಲ್ಲ.
ಇಲ್ಲ, ಹೇಳ್ತಾ ಇಲ್ಲ.
ಹಾಂ, ನೀವು ಕುಟ್ಟಕ್ಕೆ ಯಾಕೆ ಹೋಗಿಲ್ಲ?
ಕುಟ್ಟಕ್ಕೆ ಹೋಗಿಲ್ಲ.
ಓಕೆ,
ಅದನ್ನ ಅವ್ರು ಸರಿಪಡಿಸ್ಬೇಕು. ಯಾಕಂತ ಹೇಳಿದ್ರೆ ನಮಗೆ ಬೇಕಾದಂತ ಜಾಗಕ್ಕೆ, ಸ್ಥಳಗಳಿಗೆ ಅವರು ನಮಗೆ ಪರ್ಮಿಟ್ ಕೊಡಬೇಕು,
ಸ್ಥಳಗಳಿಗೆ ಅವ್ರು GPS ಕೊಡಬೇಕು. ಅವ್ರು ನೀವು ಎಲ್ಲಿ ಕೇಳ್ತೀರ ಅಲ್ಲಿ ಕೊಡಬೇಕು.
ಅಲ್ಲಿ ಕೊಡಬೇಕು.
ಅಲ್ಲಿ ಈಗ ಗುಡ್ಡಗಾಡು ಪ್ರದೇಶ ಇರ್ತದೆ,
ಗುಡ್ಡಗಾಡು ಪ್ರದೇಶ ಎಷ್ಟೋ ಜಾಗದಲ್ಲಿ ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ ಅಂತ ಪ್ರದೇಶ ಕೂಡ ಇದೆ,
ನೆಟ್ವರ್ಕ್ ಇಲ್ಲ ಇದೆ ಅಂಥ ಪ್ರದೇಶದಲ್ಲಿ ಇದೆಲ್ಲ ತೋರಿಸಲ್ಲ.
ತೋರ್ಸಲ್ಲ,
ಈಗ ಅವ್ರಿಗೆ ಮೆಟೀರಿಯಲ್ ಕೊಡಲೇಬೇಕಾಗುತ್ತೆ.
ಕೊಡ್ಲೇಬೇಕು
ಈ ತಾಂತ್ರಿಕ ಸಮಸ್ಯೆಗಳನ್ನ ಈಗ ನೀವು ಪರ್ಸ್ಕೊತಾ ಇದ್ದೀರಿ.
ಇವರು. ಹೌದು, ಅದರಿಂದ ಎಷ್ಟೋ ಮಾಲೀಕರು ಸಂಕಷ್ಟಕ್ಕೆ ಸಿಲುಕಿರೋದು ಈಗ.
ಹಾಂ, ಹೌದು. ಹ್ಞೂ, ಎಲ್ಲ ಸಾಲ ಮಾಡಿ ಸಾಲದ ಸುಳ್ಳು.
ಸಾಲ ಮಾಡಿದ್ ಎಲ್ಲ ಸಾಲದ ಸುಳಿಯಲ್ಲಿರೋದು. ಈಗ ನಾನು ಕೂಡ ಮಾಲೀಕನಾಗಿ ನಾನು ಸಾಲದಲ್ಲೇ ಇರೋದು.
ಹ್ಞೂ, ಹಾಂ,
ಯಾಕೆಂತ ಹೇಳಿದ್ರೆ ನಾವೀಗ ಇದ್ರಲ್ಲಿ ನಮಗೆ ಇಳಿಸಿದಂಗೆ ಯಾರು ಕೂಡ ಹಣವನ್ನು ಕೊಡೋದಿಲ್ಲ.
ಕೊಡೋದಿಲ್ಲ.
ಯಾಕೆಂತ ಹೇಳಿದ್ರೆ ಒಂದು ವಾರ ಬಿಟ್ಟು ಇಲ್ಲ ಕಷ್ಟದಲ್ಲಿ ಇರ್ತಾರೆ, ಎಷ್ಟೋ ಒಂದು ಪಾಪದವರು ಮನೆ ಕಟ್ಟೋರು ಇರ್ತಾರೆ, ಅವರಿಗೂ ಕೂಡ ನಾವು ಒಂದು ಹೆಲ್ಪಿಂಗ್ ನೇಚರ್ ಆಗಿ ಮಾಡ್ಬೇಕು.
ಹೌದು,
ಯಾಕೆಂತ ಹೇಳಿದ್ರೆ ಈ ವಾರ ಇಲ್ಲ ನಾವು ಬರೋರ ಕೊಡ್ತೀವಿ, ಈ ತಿಂಗಳಿಲ್ಲ ಬರೋ ತಿಂಗಳು. ಯಾಕೆಂತ ಹೇಳಿದ್ರೆ ಸರ್ಕಾರದ ಒಂದು ಮನೆಯನ್ನ ನಿರ್ಮಿಸ್ತಿರ್ತಾರೆ, ಅವರಿಗೆ ಒಂದು ಬಿಲ್ ಆಗ್ಬೇಕು, ಬಿಲ್ ಆದ್ರೆ ಕೊಡ್ಬೇಕು.
ಬಿಲ್ ಆದರೆ ಕೊಡೋದು
ನಾವು ಅದಕ್ಕಂತ ನಾವು ವೇಟ್ ಮಾಡ್ಬೇಕು. ಯಾಕೆಂದ್ರೆ ನಾವು ಕೂಡ ಗಾಡಿಗೆ ಡೀಸೆಲ್ ಟೈರ್ ಎಲ್ಲ ಹಾಕ್ಬೇಕಲ್ವಾ.
ಹಾಕ್ಬೇಕು.
ಅದೇ ರೀತಿ ನಾವು ಟ್ಯಾಕ್ಸ್, ಇನ್ಸೂರೆನ್ಸ್ ಎಲ್ಲ ಪಕ್ಕ ಕಟ್ತಾ ಇದೀವಿ.
ಎಲ್ಲ ಪಕ್ಕ ಕಟ್ತಾ ಇದ್ದೀರಿ. ಹಾಂ, ಓಕೆ. ಅದು ಎಲ್ಲ ನಿಯಮ ಏನಿದೆ ಅದು ಮಾಡ್ತಾ ಇಲ್ಲ.
ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇಲ್ಲ ನಾವು
ಆದರೆ ಈ ಒಂದು ತಾಂತ್ರಿಕ ಸಮಸ್ಯೆಯಿಂದ ನಿಮಗೆ ಅನಾವಶ್ಯಕವಾಗಿ ಬರ್ಡನ್ ಆಗ್ತದೆ.
ಸರ್. ಹೌದು,
ಓಕೆ, ಈಗ ಶಾಸಕರ ಒಂದು ನಿಯೋಗಕ್ಕೆ ಒಂದು ಅಂದಾಜು ಯಾವ ಸಂದರ್ಭದಲ್ಲಿ ಹೋಗ್ಬೋದು ಅಂತೇಳಿ ಸರ್?
ಶಾಸಕರು ಇವತ್ತು ಸೋಮವಾರ ಇಲ್ಲ ಮಂಗಳವಾರ ತಿಳಿಸ್ತೀನಿ ಅಂತ ಹೇಳಿದ್ದಾರೆ.
ಓಕೆ, ಹೊರಡ್ತೇವೆ.
ತಿಳಿಸಿದ ತಕ್ಷಣ ನಾವು ಹೊರಡಬೇಕಾಗುತ್ತೆ. ಹೌದು, ವಿಶ್ವಾಸ ಇದೆ.
ನಿಮಗೂ ವಿಶ್ವಾಸ ಇದೆ ಅಂದರೆ ರಾಜ್ಯದಲ್ಲಿ ಇದು ಏನೋ ಒಂದು ತಹಬಂದಿಗೆ ಬರ್ಬೋದು.
ಹೌದು ಹೌದು.
ಓಕೆ. ಪ್ರಿಯ ವೀಕ್ಷಕರೇ, ಹಲವಷ್ಟು ಸಾಲಗಳನ್ನು ಮಾಡಿ ಲಾರಿಗಳನ್ನ ಇಟ್ಕೊಂಡು ಕೆಲಸ ನಿರ್ವಹಿಸ್ತಿದ್ದಾರೆ. ಆದರೆ ಇಲಾಖೆಯ ದ್ವಂದ್ವ ನೀತಿಯಿಂದ ಸರಿಯಾದ ಕಾಳಜಿ ಅಧಿಕಾರಿಗಳು ಕೊಡಗು ಜಿಲ್ಲೆಯಲ್ಲಿ ಇಲ್ಲದ್ರಿಂದ ಇಂಥ ಒಂದು ಸಮಸ್ಯೆ ಎದುರಾಗಿ ಸರ್ಕಾರಕ್ಕೆ ಬೊಕ್ಕಸಕ್ಕೆ ಹಣ ಮಾಡುವ ಒಂದು ಕೆಲಸದಲ್ಲಿ ಇವರು ಹಣವನ್ನು ಮಾಲೀಕರಿಂದ ವಸೂಲು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ. ಇದನ್ನು ನಿವಾರಣೆ ಮಾಡಿಕೊಡ್ತೀನಿ ಅಂತೇಳಿ ಈ ಕ್ಷೇತ್ರದ ಶಾಸಕರಾದ ಪೊನ್ನಣ್ಣವರು ಒಂದು ನಿಯೋಗವನ್ನೇ ಬೆಂಗಳೂರಿನ ಅಥವಾ ಬರ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಗಳು ಈಗ ಆಗ್ತಾ ಇದೆ. ಇವರು ಕೂಡ ಶಾಸಕರನ್ನ ಭೇಟಿ ಮಾಡಿ ಮನವಿನ ಮತ್ತು ಸಂಬಂಧಿಸಿದ ಸಮಸ್ಯೆಗಳನ್ನು ಮುಂದಿಟ್ಟಿದ್ದಾರೆ. ಇವರಿಗೆ ನ್ಯಾಯ ಸಿಗ್ಬೋದು ಅಂತ ನಾವೆಲ್ಲ ಭಾವಿಸೋಣ. ಆ ಅಧಿಕಾರಿಗಳು ಕೂಡ ಈ ನೋಟಿಸ್ಗಳನ್ನು ಇಂಥದನ್ನು ಜಾರಿ ಮಾಡುವಾಗ ಇಲ್ಲಿ ಸೂಕ್ಷ್ಮತೆಯನ್ನು ಗಮನಿಸಿ ಮಾಡೋದ್ರಿಂದ ಲಾರಿ ಮಾಲೀಕರ ಹಾಗೂ ಚಾಲಕರ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ಬೋದು ಅನ್ನೋದನ್ನು ಕೂಡ ಅವರು ಅರ್ಥಕೊಳ್ಳಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹಲವು ಸಂಕಷ್ಟಗಳನ್ನು ತೋಡ್ಕೊಂಡಂಥ ಏನು ಪ್ರವೀಣ್ ಪೂಜಾರಿ ಇದ್ದಾರೆ, ಅವರಿಗೆ ಚೇತನ್ ಪೂಜಾರಿ ಇದ್ದಾರೆ, ಇವರಿಗೆ ನಮ್ಮ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ಚೇತನ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.